ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಮನೆ ಮಗಳು ಅನುಷಾ. ಇನ್ನೂ ಯಾರು ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫಾರ್ ಮೋರ್ ವಿಡಿಯೋಸ್. ಗಾಳಿ ಮನುಷ್ಯನ ಜೀವಕ್ಕೆ ಎಷ್ಟು ಮುಖ್ಯವೋ ಗಾಳಿ ಮಾತುಗಳು ಮನುಷ್ಯನ ಜೀವಕ್ಕೆ ಅಷ್ಟೇ ಅಪಾಯಕಾರಿ ಅಂತ ಹೇಳ್ತಾ, ನಾವಿವತ್ತು ಬೆಳಗ್ಗೆ ಬೆಳಗ್ಗೆನೇ ಎದ್ದು ದಾವಣಗೆರೆಯಲ್ಲಿ ನಡೀತಿರೋ ವೈಕುಂಠ ಏಕಾದಶಿಗೆ ಹೊರಡ್ತೀವಿ. ಅಲ್ಲಿಂದ ನಮ್ಮ K S R T C bus, ನಮಗೆ ಅಂತ ಫ್ರೀ ಬಿಟ್ಟಿರೋ ಬಸ್ಸಲ್ಲೇ ಹತ್ಕೊಂಡು ನೂಕು ನೂಕ್ಲಲ್ಲೂ ನಾವು ದೇವ್ರ ದರ್ಶನ ಪಡಿಬೇಕು ಅಂತ ಹೋಗಿ ದಾವಣಗೆರೆಗೆ ಮುಟ್ಟಿದ್ವಿ. ಅಲ್ಲಿ ನಮ್ಮ ಅಲ್ಲಿಂದ ಹೊರಟಿದ್ದೆ ಸೀದಾ ದೇವಸ್ಥಾನಕ್ಕೆ. ಆ ದೇವಸ್ಥಾನದ ಹತ್ರ ಹೋದ್ಮೇಲೆ ನಮ್ಗೆ ಗೊತ್ತಾಗಿದ್ದು ಅದು ರೈಲಷ್ಟು ಉದ್ದ ಇರೋ ಕ್ಯೂ ಇತ್ತು ಅಂತ. ಅಲ್ಲೇ ತುಳಸಿ, ಹಣ್ಣು, ಕಾಯಿ ಎಲ್ಲ ಪೂಜೆಗೋಸ್ಕರನೇ ಇಟ್ಟಿದ್ರು. ಹಾಗೆ ದೇವಸ್ಥಾನದ ಹತ್ರ ಬಂದಾಗ ದೇವಸ್ಥಾನಕ್ಕೆ ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ರು. ಅದನ್ನೆಲ್ಲ ನೋಡ್ಕೊಂತ ಭಕ್ತಾದಿಗಳು ಗೋವಿಂದ ಗೋವಿಂದ ಅಂತ ಜಪ ಮಾಡುತ್ತಾ ದೇವರ ದರ್ಶನಕ್ಕೋಸ್ಕರ ಸಾಲಲ್ಲಿ ನಿಂತಿದ್ರು. ಹಾಗೂ ವೈಕುಂಠ ಏಕಾದಶಿಯ ಮಹತ್ವ ಅಂದ್ರೇನು, ವೈಕುಂಠ ಏಕಾದಶಿ ಅಂದರೆ ಏನು ಅಂತ ನಾವು ಇವಾಗ ತಿಳ್ಕೊಳ್ಳೋಣ. ವೈಕುಂಠ ಏಕಾದಶಿ ಎಂದು ಮಹಾವಿಷ್ಣುವಿನ ದರ್ಶನವನ್ನು ಕೈಗೊಂಡರೆ ನಮ್ಮೆಲ್ಲ ಕಷ್ಟಗಳು ಪರಿಹಾರ ಆಗಿ ಆಯಸ್ಸು, ಆರೋಗ್ಯ, ಸುಖ, ಸಂಪತ್ತು ಕೂಡ ನಮ್ಮ ಜೀವನದಲ್ಲಿ ದೊರೆಯುತ್ತದೆ. ಹಾಗೂ ಮರಣದ ನಂತರ ಮೋಕ್ಷವೂ ಪ್ರಾಪ್ತವಾಗುತ್ತದೆ. ಏಳು ಜನ್ಮದಲ್ಲಿ ಮಾಡಿರುವ ಪಾಪಗಳನ್ನು ಕಳೆದುಕೊಂಡು ಮೋಕ್ಷವನ್ನು ಸಂಪಾದಿಸುವ ದಿನವೇ ಈ ವೈಕುಂಠ ಏಕಾದಶಿ. ಆ ದಿನದಂದು ಉಪವಾಸ ಇದ್ದು ಮಹಾವಿಷ್ಣುವಿನ ದೇವಾಲಯಕ್ಕೆ ತೆರಳಿ ಉತ್ತರ ದ್ವಾರದಿಂದ ಶ್ರೀಮನ್ನಾರಾಯಣನ ದರ್ಶನವನ್ನು ಪಡೆಯಬೇಕು. ವೈಕುಂಠ ದ್ವಾರದಲ್ಲಿ ನಾವು ನಡೆಯುವಾಗ ತಲೆಬಾಗಿ ನಡೆಯಬೇಕು. ತಲೆಬಾಗಿ ನಡೆದರೆ ನಮ್ಮ ಅಹಂಕಾರ ಎಲ್ಲವನ್ನೂ ಕಳೆದುಕೊಂಡಂತೆ. ಇಲ್ಲಿ ಎಲ್ಲಿಯವರೆಗೂ ನಾವು ತಲೆಬಾಗಿ ನಡೆಯುವುದಿಲ್ಲವೋ ಅಲ್ಲಿಯವರೆಗೆ ದೇವರ ಆಶ್ರಯ ಆಶ್ರಯ ನಮಗೆ ಸಿಗುವುದಿಲ್ಲ ಎಂದರ್ಥ.
ಎಷ್ಟ್ ಚೆನ್ನಾಗಿ ಹೇಳ್ತಾಳೆ.
ಆ ಚಿಕ್ಕ ಮಗು ಬಾಯಲ್ಲಿ ಗೋವಿಂದ ಗೋವಿಂದ ಅಂತ ಜಪ ಕೇಳೋದೇ ಒಂಥರ ಖುಷಿ ಆಗ್ತಾಯಿತ್ತು. ಹೊರಗಡೆ ಬಂದ ತಕ್ಷಣ ಚಿಕ್ಕ ಮಕ್ಕಳು ಆಟಾಡೋ ಗೊಂಬೆ, ಕ ಕಣ್ಣಿಗೆ ಕಂಡ ತಕ್ಷಣ ತಿನ್ನಬೇಕು ಅನ್ನೋ ಬಟಾಣಿಗಳು, ತಿಂಡಿ ತಿನಿಸುಗಳು ಹಾಗೂ ಮನೆಗೆ ಯೂಸ್ ಮಾಡೋ ಎಲ್ಲ ಪಿಂಗಾಣಿ ಸಾಮಾನುಗಳು ಇದ್ವು. ನೋಡಿದ ತಕ್ಷಣ ಬಾಯಲ್ಲಿ ನೀರು ಬರಬೇಕು ಗುರು ಅಂತ ಮೈಸೂರು ಪಾಕು, ಬೆಂಡು, ಬತಾಸು, ಖಾರ, ಚಕ್ಲಿ, ಬೂಂದ್ಯ, ಎಲ್ಲ ಕಣ್ಣಿಗೆ ಕಾಣಿಸ್ತಾ ಇದ್ವು. ಅವನ್ನೆಲ್ಲ ನೋಡಿದಾಗ ನಮಗೆ ತಗೋಬೇಕು ತಗೋಬೇಕು ಅನಿಸ್ತಾ ಇತ್ತು. ಬಟ್ ಅದು ತಗೊಂಡ್ರು ವೇಸ್ಟ್ ಆಗುತ್ತಲ್ಲ ಅಂತ ಒಂದು ಮನಸ್ಸಲ್ಲಿ ಕೊರಗಿರುತ್ತಲ್ವ. ಹಾಗೆ ಮುಂದೆ ಬರ್ತಾ ಇರುವಾಗ ದೇವ್ರ ಫೋಟೋಗಳು ಹಾಗೂ ಮನೆ ಮುಂದೆ ಹಾಕೋಕ್ಕೆ ರಂಗೋಲಿಯ ಪ್ಲೇಟ್ಗಳು ಎಲ್ಲ ಕಣ್ಣಿಗೆ ಕಾಣುವಂಗೆ ಕುಕ್ಕುವಂಗೆ ಎಲ್ಲ ದಾರಿಯಲ್ಲಿ ಇಟ್ಕೊಂಡು ಕಾಣಿಸ್ತಾ ಇದ್ವು. ಹಾಗೆ ಅವನ್ನೆಲ್ಲ ಮುಂದೆ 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 ನೋಡ್ಕೊತಾ ಹೋಗ್ತಿರುವಾಗ ಅದೇ ರೋಡಲ್ಲಿ ನಮ್ಮ ಗಜರಾಜ ಹಾಯ್ ಬಾಯ್ ಅನ್ಕೊತ ಹೋಗೋರಿಗೆ ಬರೋರಿಗೆಲ್ಲ ತನ್ನ ಸೊಂಡ್ಲಿಂದ ತೋರಿಸಿ ನನಗೂ ಸ್ವಲ್ಪ ಏನಾದರೂ ತಿಂಡಿ ತಿನಿಸು ತಂದ್ಕೊಡಿ ತಂದ್ಕೊಡಿ ಅಂತ ಕೇಳ್ತಾನೇ ಇದ್ದ. ಆದರೆ ಏನು ಮಾಡೋಣ, ನಮ್ಮ ಗದ್ರ ಗಜರಾಜನ ನೋಡಿದ ತಕ್ಷಣ ಎಲ್ಲರೂ ಭಯ ಬೀಳ್ಕೊಂಡು ಅವನ್ನ ನೋಡಿದರು ನೋಡಲಿಲ್ಲ ಹಾಗೆ ಹೋಗ್ತಾ ಇದ್ದರು. ನೋಡಿ ಎಷ್ಟು ಚೆನ್ನಾಗಿ ತೋರಿಸ್ತಿದ್ದಾನೆ ಅಲ್ಲ. ಇದು ನನ್ನ ಈ ವಿಡಿಯೋ ಆಗಿತ್ತು. ಬಾಯ್.